ನಂದಗುಡಿ ಸೂಲಿಬೆಲೆ ಹೋಬಳಿಯಲ್ಲಿ ಯಾವುದೇ ಕಾರಣಕ್ಕೂ ಟೌನ್ ಶಿಪ್ ಮಾಡಲು ಬಿಡುವುದಿಲ್ಲ, ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಹೇಳಿಕೆ. ಹೊಸಕೋಟೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ನ ಸದಸ್ಯರಾದ ಎಂಟಿಬಿ ನಾಗರಾಜ್ ಅವರು, ನಂದಗುಡಿಯಲ್ಲಿ ಸೂಲಿಬೆಲೆ ಹೋಬಳಿಯಲ್ಲಿ ಯಾವುದೇ ಕಾರಣಕ್ಕೂ ಟೌನ್ಶಿಪ್ ಅನ್ನು ಮಾಡಲು ಬಿಡುವುದಿಲ್ಲ. 2005-6ರಲ್ಲಿ ಕಾಂಗ್ರೆಸ್ ಸರ್ಕಾರ ವಿರೋಧ ಮಾಡಿದ್ದು, ಈಗ ಇವರೇ ಇಲ್ಲಿ ಟೌನ್ಶಿಪ್ ಮಾಡಲು ಮುಂದಾಗಿರೋದು ವಿಪರ್ಯಾಸದ ಸಂಗತಿಯಾಗಿದ್ದು, ಇಲ್ಲಿನ ರೈತರು ತಲತಲಾಂತರಗಳಿಂದ ವ್ಯವಸಾಯವನ್ನೇ ನಂಬಿ ಜೀವನ ಸಾಗಿಸುತ್ತಿದ್ದು, ಯಾರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇದರ ವಿರುದ್ಧವಾಗಿ ಹೋರಾಟ ಮಾಡಿ ಟೌನ್ಶಿಪ್ ಮಾಡಲು ಬಿಡುವುದಿಲ್ಲ ಎಂದಿದ್ದಾರೆ. ಇನ್ನು ಸರ್ಕಾರ ನಾವು ಜಾರಿಗೆ ತಂದಿದ್ದ ಹಲವಾರು ನೀರಾವರಿ ಯೋಜನೆಗಳನ್ನು ತಡೆ ಹಿಡಿದಿದ್ದು, ಅದನ್ನು ಮಂಜೂರು ಮಾಡಲಿಲ್ಲ. ಸರ್ಕಾರದಲ್ಲಿ ಹಣದ ಕೊರತೆ ಇದೆ. ಇನ್ನು ಇವರು ನೀಡಿರುವ ಗ್ಯಾರಂಟಿಗಳನ್ನು ವಿತರಿಸಲು ಕೂಡ ಹಣ ಇಲ್ಲ. 25ರಷ್ಟು ಬಡವರಿಗೆ ಗ್ಯಾರಂಟಿಗಳನ್ನೇ ನೀಡಿಲ್ಲ. ಹಾಗಾಗಿ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯವಾಗಿದೆ ಎಂದು ಖಂಡಿಸಿದ್ದಾರೆ.
ನೋಡ್ರಿ, ನೀರಾವರಿ ಯೋಜನೆಗಳು ನಾನಿದ್ದಾಗ 100 ಕೋಟಿ ರೂಪಾಯಿ ಅನಗೊಂಡಳ್ಳಿ ಹೋಬಳಿ ಕೊಟ್ಟಿದ್ದೀವಿ. ಅದೀಗಾಗಲೇ ನೀರು ಹರಿಸಿದ್ದಾರೆ. ಈಗ ನಂದಗುಳಿ ಹೋಬಳಿಗೆ ಕೂಡ, ನಂದಗುಳಿ ಹೋಬಳಿ ಸೂಲ್ಬೆಲೆ ಹೋಬಳಿಗೆ 100 ಕೋಟಿ ಆವತ್ತಿನ ಸರ್ಕಾರದಲ್ಲಿ, ಬೊಮ್ಮಾಯಿ ಇದ್ದಂಥ ಸರ್ಕಾರದಲ್ಲಿ ನಾನು ಅದನ್ನು ಕೂಡ ಸ್ಯಾಂಕ್ಷನ್ಗೆ ಮಾಡಿಸಿದ್ದೆ. ಅದು ಬಡ್ಜೆಟಲ್ಲಿ ಅಪ್ರೂವ್ ಆಗಿಲ್ಲ, ಅದು ಹಂಗೆ ಪೆಂಡಿಂಗ್ ನಿಂತೋಯ್ತು. ಅದನ್ನ ಹಂಗೆ ಬಿಟ್ಬಿಟ್ರು. ಮತ್ತು ಹೊಸಕೋಟೆ ನಗರಕ್ಕೂ 60 ಕೋಟಿ ರೂಪಾಯಿ ಕಾವೇರಿ 5ನೇ ಹಂತ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದೆ, ಅದು ಹಂಗೆ ನಿಂತೋಯ್ತು. ಮತ್ತು ಮೆಟ್ರೋ ಕಾಡುಗೋಡಿಯಿಂದ ಹೊಸಕೋಟೆಗೆ ಮೆಟ್ರೋ ಕೂಡ ಸ್ಯಾಂಕ್ಷನ್ ಆಗಿದೆ. ಅದನ್ನು ಇಂಪ್ಲಿಮೆಂಟ್ ಇನ್ನೂ ಮಾಡೋಕ್ಕೆ ಈ ಸರ್ಕಾರಗಳು, ಅದಕ್ಕೆ ಸರ್ಕಾರ 25%, ಕೇಂದ್ರ ಸರ್ಕಾರ 75% ಕೊಡಬೇಕು ಮೆಟ್ರೋಗೆ. ಅದಕ್ಕಿನ್ನೂ ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಅದು ಪೆಂಡಿಂಗ್ ಇದೆ. ಇವತ್ತು ಈ ಸರ್ಕಾರ ಅಧಿಕಾರಕ್ಕೆ ಬಂದು 18 ತಿಂಗಳಾಗಿದೆ. ಯಾವುದೇ ಅಭಿವೃದ್ಧಿ ಕೆಲಸ ಇಡೀ ರಾಜ್ಯದಲ್ಲಿ ಯಾವುದೇ ತಾಲೂಕುಗಳು ಆಗ್ತಾ ಇಲ್ಲ. ಇವರು ಕೊಟ್ಟಂಥ ಇವತ್ತು ಏನು ಈ ಭಾಗ್ಯಗಳು, ಆ ಭಾಗ್ಯಗಳಿಗೆ ಸರಿಯಾಗಿ ಹಣ ವಿತರಣೆ ಆಗ್ತಾ ಇಲ್ಲ. 2 ತಿಂಗಳಿಗೆ 3 ತಿಂಗಳು ಕೊಡ್ತಾರೆ. ಇನ್ನು ಕೆಲವರಿಗೆ 25% ಬಡವರಿಗೆ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಸರ್ಕಾರದಲ್ಲಿ ಹಣದ ಕೊರತೆ ಇದೆ. ಭಾಳ ಜನ ಸರ್ಕಾರಿ ನೌಕರಿಗೆ ಇನ್ನೂ ವೇತನನೇ ಕೊಟ್ಟಿಲ್ಲ. ಭಾಳ ಇಲಾಖೆಗಳು 3 ತಿಂಗಳು 4 ತಿಂಗಳಾದ್ರೂ ಪೆನ್ಷನ್ ಕೊಟ್ಟಿಲ್ಲ. ವೃದ್ಧಾಪ್ಯ ವೇತನ, ವಿಧವೆ ವೇತನ, ಅಂಗವಿಕಲ ವೇತನ ಇದೇ ಕೂಡ ಹಣ ಸರಿಯಾಗಿ ಇನ್ನೂ ಬಿಡುಗಡೆ ಮಾಡಿಲ್ಲ.
ಸರ್, ಸಿದ್ದರಾಮಯ್ಯ
ಈಗಾಗಲೇ ರೈತರೆಲ್ಲ ಅದಕ್ಕೆ ಮೊನ್ನೆ ಪ್ರತಿಭಟನೆ ಸಭೆ ಮಾಡಿದ್ದಾರೆ. ಕೆಲವರೆಲ್ಲ ನಮ್ಮ ಹೈಕೋರ್ಟು ನಿವೃತ್ತ ನ್ಯಾಯಾಧೀಶರು ಕೂಡ ಬಂದಿದ್ದಾರೆ. ಕೆಲವರು ಮುಖಂಡರೆಲ್ಲ ಬಂದು ಸಭೆ ಮಾಡಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ಸ್ಟೇಟ್ಮೆಂಟು ಕೊಟ್ಟಿದ್ದೀನಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳಿದ್ದೀನಿ. ನೋಡಿ, ಹಿಂದೆ 2005-6ರಲ್ಲೇ ಅಕ್ವಿಜೇಷನ್ ಮಾಡಿದ್ರು, SEZ ಮಾಡಬೇಕು ಅಂತ, ಅಂದರೆ ಸ್ಪೆಷಲ್ ಎಕನಾಮಿಕ್ ಝೋನ್ ಮಾಡೋದಕ್ಕೆ ನಾನು ಆವತ್ತೇ ವಿರೋಧ, ವಿಧಾನಸೌಧದಲ್ಲೇ ಅದಕ್ಕೆ ವಿರೋಧ ಮಾಡಿದ್ದೀನಿ. ಧರ್ಮ್ ಸಿಂಗು, ಮಲ್ಲಿಕಾರ್ಜುನ ಖರ್ಗೆ, ಕೃಷ್ಣ ಬೈರೇಗೌಡರು, ನಮ್ಮ HK Patil ಅವರು ಬಂದು ನಂದಗುಳಿನಲ್ಲೇ 2 ಸಭೆಗಳು ಮಾಡಿದ್ದಾರೆ ಅವ್ರ ವಿರೋಧ. ಹಂಗಂದ್ಮೇಲೆ ಆವತ್ತಿದ್ದಂಥ ಕಾಂಗ್ರೆಸ್ ಸರ್ಕಾರ ಆವತ್ತು ಅದಕ್ಕೆ ವಿರೋಧ ಮಾಡಿ ಸರ್ಕಾರ ಇವತ್ತು ಅಲ್ಲಿ ರೈತರು ತಲತಲಾಂತರದಿಂದ 3-4 ತಲಾಂತರಗಳಿಂದ ಭೂಮಿ ಇಟ್ಕೊಂಡು ಅದರಿಂದ ವ್ಯವಸಾಯ ಮಾಡಿ ಅದ್ರ ಬರ್ತಕ್ಕಂಥ ಆದಾಯದಿಂದ ಅವ್ರ ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದಾರೆ. ಅಂಥ ಜನರನ್ನ ಇವತ್ತು ಒಕ್ಕಲೆ ಬರಿಸಲಿಕ್ಕೆ 36 ಹಳ್ಳಿಗಳನ್ನ ಒಕ್ಕಲೆ ಬರೆಸಿ ಯಾರ್ಯಾರೋ ಬೇರೆ ಬೇರೆ ವಿದೇಶಗಳಿಂದ ಬರುವಂಥವ್ರಿಗೆ ಇಲ್ಲಿ ಸ್ಥಳಾವಕಾಶ ಮಾಡ್ತಕ್ಕಂಥದ್ದು ಸರ್ಕಾರ ಮಾಡ್ತಾ ಇದ್ದಾರೆ. ಅದು ನಾವು ಅದಕ್ಕೆ ಈಗಾಗಲೇ ವಿರೋಧ ವ್ಯಕ್ತಪಡಿಸಿದ್ದೀವಿ. ಹಾಗೇನಾದರೂ ಮಾಡೋದೇ ಅಂದರೆ ಅದಕ್ಕೆ ಇಡೀ ತಾಲೂಕಿನ ರೈತರು, ಸಂಘ ಸಂಸ್ಥೆಗಳು ಇದಕ್ಕೆ ಯಾವುದೇ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇದಕ್ಕೆ ಹೋರಾಟ ಮಾಡ್ತೀವಿ ಅಂತ ನಾನು ಇದಕ್ಕೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದೇನೆ. ನೀರಾವರಿ ಯೋಜನೆಗಳು ಘೋಷಣೆ ಮಾಡಿದ್ರೆ ತಿರ್ಗಿ ಅಪೋಸಿಷನ್ ಯಾಕೆ ಮಾಡೋಕೆ ಹೋಗ್ಬೇಕು? ಎಲ್ಲ ಸುಮ್ಮನೆ ಸುಳ್ಳು ಭರವಸೆಗಳು, ಸುಳ್ಳು ಆಶ್ವಾಸನೆಗಳು.